ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ನಮ್ಮ ಜೊತೆ ವಿಶೇಷ ಸಂದರ್ಶನದಲ್ಲಿ ರಾಜ್ಯ ಮದ್ಯ ಮಾರಾಟಗಾರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಎಸ್ ಗುರುಸ್ವಾಮಿ ಅವರಿದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ವಿಧಾನಸಭೆಯಲ್ಲಿ ಅಬಕಾರಿ ಇಲಾಖೆಯಲ್ಲಿ ಲಂಚಾವತಾರ, ಅಬಕಾರಿ ಇಲಾಖೆಯಲ್ಲಿ ಸಾಕಷ್ಟು ಲಂಚ ಆಗ್ತಾ ಇರುವ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಪ್ರತಿಧ್ವನಿಸಿತ್ತು. ದೊಡ್ಡ ಮಟ್ಟದಲ್ಲಿ ಪ್ರತಿಪಕ್ಷಗಳು ಸರ್ಕಾರದ ವಿರುದ್ಧ ಮುಗಿಬಿದ್ವು. ಇದಕ್ಕೆ ಪೂರಕವಾಗಿ ಅಬಕಾರಿ ಇಲಾಖೆಯಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರ ಅಥವಾ ಲೈಸೆನ್ಸ್ ರಿನ್ಯೂವಲ್ ಸಂಬಂಧಪಟ್ಟಂತೆ ನಡೀತಿರುವಂತಹ ಹಣದ ಬೇಡಿಕೆ ಇವೆಲ್ಲವೂ ಕೂಡ ಆಡಿಯೋ ರಿಲೀಸ್ ಆಗಿರುವಂತದ್ದು, ಒಂದಷ್ಟು ವಿಡಿಯೋ ರಿಲೀಸ್ ಆಗಿರುವಂತದ್ದು. ಅದರ ಜೊತೆಗೆ ಅಬಕಾರಿ DC ಕೂಡ ಲಂಚ ಸ್ವೀಕಾರ ಸಂದರ್ಭದಲ್ಲಿ ಅರೆಸ್ಟ್ ಆಗಿರುವಂತದ್ದು. ಅಬಕಾರಿ ಇಲಾಖೆಯಲ್ಲಿ ಏನೆಲ್ಲ ಆಗ್ತಾ ಇದೆ, ಪದೇ ಪದೇ ಯಾಕೆ ಆರೋಪ ಬರ್ತಾ ಇದೆ, ನಿಜಕ್ಕೂ ಕೂಡ ಕಿರುಕುಳ ಆಗ್ತಾ ಇದೆಯಾ, ಲಂಚ ಹಾವಳಿ ಜಾಸ್ತಿ ಇದೆಯಾ? ಈ ಬಗ್ಗೆ ಮಾತಾಡೋಕೆ ಸಂಘದ ಅಧ್ಯಕ್ಷರಾದಂತ ಎಸ್ ಗುರುಸ್ವಾಮಿ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you sir, thank you
Sir. ಏನ್ ಅಬಕಾರಿ ಇಲಾಖೆಯಲ್ಲಿ ನಿಜವಾಗಿ ಲಂಚ ಇದೆಯಾ?
ಸರ್. ನನ್ನನ್ನ ನೀವು ಈ ಕ್ವಶನ್ ಕೇಳಿದ್ರೆ ಲಂಚ ಇಲ್ಲ ಅಂತ ಯಾರಿಗ್ ಗೊತ್ತಿಲ್ಲ ಹೇಳ್ಬಿಡಿ ಸರ್, ದಯಮಾಡಿ.
ಓಕೆ.
ಲಂಚ ಇಲ್ಲ ಅಂದಿದ್ರೆ ಸರ್ ಈ ಚರ್ಚೆ, ಈ ಗಲಾಟೆಗಳು, ಈ ದೌರ್ಜನ್ಯಗಳು, ಈ ಹಿಂಸಾಚಾರಗಳು ಏನಕ್ಕೆ ನಡೀತಾ ಇತ್ತು ಹೇಳಿ? ಏನು ಇಲ್ದಿದ್ರೆ ಅದೆಲ್ಲ ಇರೋ ಹೊತ್ತಿಗೆ ಇದೆಲ್ಲ ನಡೀತಾ ಇರೋದು ಸರ್. ಇದು ವಾಸ್ತವಾಂಶ
ಸರ್. ಈಗ ಲಂಚ ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ಯಾವ ರೀತಿ ನಿಮ್ಗೆ ಲಂಚದ ಬೇಡಿಕೆ ಬರ್ತಾ ಇದೆ? ಯಾಕಂದ್ರೆ ಅತಿ ಹೆಚ್ಚು ಆದಾಯ ತಂದ್ಕೊಡುವಂತದ್ದು ಸರ್ಕಾರಕ್ಕೆ ನಿಮ್ಮ ಇಲ್ಲ ಅಂದ್ರೆ ನಿಮ್ಮ ಒಂದು ಇಲಾಖೆಯಿಂದ ಅಥವಾ ನಿಮ್ಮ ಒಂದು ಸಂಬಂಧಪಟ್ಟಂತ ಅಬಕಾರಿ ವ್ಯವಸ್ಥೆಯಿಂದ ಪ್ರತಿ ವರ್ಷ ರಿನ್ಯೂವಲ್ ಇರುತ್ತೆ. ಅದೊಂದು ರೀತಿಯಲ್ಲಿ ಏನು ಸಮೃದ್ಧ ಶ್ರೀಮಂತ ಇರುವಂತಹ ಇಲಾಖೆ ಮತ್ತು ಶ್ರೀಮಂತ ಇರುವಂತಹ ಒಂದು ಏನು ಆ ಒಂದು ವ್ಯವಸ್ಥೆ ಈ ಅಬಕಾರಿ ಇಲಾಖೆ ಅಥವಾ ಅಬಕಾರಿ ನಿಮ್ಮ ಸನ್ನದ್ದು ನವೀಕರಣ ಇರ್ಬೋದು, ಲೈಸೆನ್ಸ್ ನವೀಕರಣ ಇರ್ಬೋದು ಅಥವಾ ಹೊಸ ಲೈಸೆನ್ಸ್ ಇವೆಲ್ಲವೂ ಕೂಡ ಯಾವ ರೀತಿ ಆಗುತ್ತೆ ಸರ್? ಹೆಂಗ್ ಲಂಚ ನಿಮ್ಗೆ ಹೆಂಗೆ ಕಿರುಕುಳ ಆಗ್ತಾ ಇದೆ, ಏನೇನು ಫೇಸ್ ಮಾಡ್ತಾ ಇದ್ದೀರಾ?
ಸರ್? ಈಗ ನಾವು ಸರ್ ಸರ್ಕಾರಕ್ಕೆ ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿ, ಅಬಕಾರಿ ಸಚಿವರನ್ನ ಭೇಟಿ ಮಾಡಿ, ಎಕ್ಸೈಸ್ ಕಮಿಷನರ್ನ ಭೇಟಿ ಮಾಡಿ ನೂರಾರು ಅಹವಾಲುಗಳನ್ನ ಕೊಟ್ಟಿದ್ದೀವಿ ಈ ಲಂಚದ ಬಗ್ಗೆ.
ಹ್ಮ್ ಹ್ಮ್
ನಾವು ಇವತ್ತವರೆಗೂ ಕೂಡ ಒಂದನ್ನು ಎನ್ಕ್ವೈರಿ ಮಾಡಲಿಲ್ಲ ಸರ್.
ಹ್ಮ್ ಓಕೆ.
ನಾವು ಬರೀ ಅರ್ಜಿ ಕೊಡೋದು ಅಷ್ಟಕ್ಕೆ ಮಾತ್ರ ನಾವು ಸೀಮಿತ ಸರ್. ನಾವು ನಮ್ಮ ಅರ್ಜಿ ಏನಾಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ, ಅದು ಏನಾಯ್ತು ಅಂತ ಉತ್ತರನೇ ಇಲ್ವಲ್ಲ ಸರ್ ಸರ್ಕಾರದಿಂದ ನಮ್ಗೆ.
ಹ್ಮ್ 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 ಹ್ಮ್
ನಾವು ಕೊಟ್ಟು ಕೊಟ್ಟು ಅರ್ಜಿಗಳನ್ನ ಸ್ಟ್ರೈಕ್ ಮಾಡಿ, ಮೆರವಣಿಗೆ ಮಾಡಿ, ಎಲ್ಲಾ ರೀತಿಯೂ ಪ್ರೊಟೆಸ್ಟ್ ಮಾಡಿದೀವಿ ಸರ್.
ಈ ಎಕ್ಸೈಸ್ ಕಮಿಷನರ್ ಕೊಟ್ಟಿದ್ದೀರಾ ಅಂತ ಹೇಳ್ತಿರೋ ಅರ್ಜಿ, ಎಕ್ಸೈಸ್ ಕಮಿಷನರ್ ಕೂಡ ನಿಮ್ಗೆ ಅರೆಸ್ಟ್ ಆಗ್ಬಿಟ್ರಲ್ಲ ಲಂಚ ತೆಗೆದುಕೊಳ್ಬೇಕಾದ್ರೆ.
ಏನ್ ಅವತ್ತು ಎಕ್ಸೈಸ್ ಕಮಿಷನರ್ ಅಲ್ಲ ಸರ್, ಅವರು deputy commissioner,
Deputy commissioner, sorry, deputy commissioner,
deputy commissioner.
excise deputy commissioner arrest ಆಗ್ಬಿಟ್ರಲ್ಲ ಲಂಚ ತೆಗೆದುಕೊಳ್ಬೇಕಾದ್ರೆ.
ಅದು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಲ್ಲ ಸರ್ ಅದನ್ನ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿರೋದ್ರಿಂದ ಲಂಚ ತಗತಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಯ್ತಲ್ಲ ಅಲ್ಲಿಗೆ.
ಸರ್, ಈಗ ನೀವು ಅಧಿಕೃತ ಮುಖ್ಯಮಂತ್ರಿ ಭೇಟಿ ಮಾಡಿ ಮನವಿ ಮಾಡಿದ್ದೀರಾ, ಆಮೇಲೆ ಎಕ್ಸೈಸ್ ಕಮಿಷನರ್ ಹೋಗಿ ಭೇಟಿ ಮನವಿ ಮಾಡಿದ್ದೀರಾ, ನಿಮ್ಗೆ ಆಗ ಕಿರುಕುಳ ಸಂಬಂಧಪಟ್ಟ ಲಂಚದ ಬಗ್ಗೆ. ಏನ್ ಸರ್ ಆ ಮನವಿಯಲ್ಲಿ ಏನಿತ್ತು, ಯಾವ ರೀತಿ ಲಂಚ ಕೇಳ್ತಾ ಇದ್ರು, ಸ್ವಲ್ಪ ವಿವರಣೆ ಕೊಡಿ ಸರ್.
ಸರ್, ಈಗ CL7 ಅಂತ ಒಂದು ಲೈಸೆನ್ಸ್ ಅನ್ನ ಕೊಡ್ತಾ ಇದ್ದಾರೆ ಸರ್. ಸುಮಾರು ನಾವು 5-6 ವರ್ಷಗಳಿಂದ ಅದರ ಬಗ್ಗೆ ಮೆಮೊರಂಡಮ್ ಕೊಡ್ತಾನೆ ಬಂದಿದ್ದೀವಿ ಸರ್. ಬಾಯಿನಲ್ಲಿ ಹೇಳ್ತಾರೆ ಸರ್ಕಾರದಿಂದ ಹೊಸ ಲೈಸೆನ್ಸ್ ಯಾವುದು ಕೊಟ್ಟಿಲ್ಲ ಅಂತ ಸರ್ಕಾರದವ್ರು ಹೇಳ್ತಾರೆ ಸರ್. ಬಟ್ ಆಕ್ಚುಯಲ್ ಆಗಿ ಈ CL7 ಅನ್ನೋದು 2000 ಚಿಲ್ಲರೆ ಲೈಸೆನ್ಸ್ ಅನ್ನ ಹೊಸದಾಗಿ ಕೊಟ್ಟಿದ್ದಾರೆ ಸರ್. ಇದೇನ್ ಲೈಸೆನ್ಸ್ ಅಲ್ವಾ ಸರ್ ಇದು? ಹಾಗಾದ್ರೆ
ಓಕೆ.
ಇದ್ಯಾವ ExciseDepartment licence ತಾನೇ ಅದುವೇ. ಇದನ್ನ ಬ್ಯಾಡಿ ಕಡಿಮೆ ಮಾಡಿ ದಯವಿಟ್ಟು, ವ್ಯಾಪಾರ ಎಲ್ಲ ಹರಿದಿ ಹಂಚು ಹೋಗ್ತಾ ಇದೆ, ಯಾರು ಇದರಿಂದ ಬದುಕಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಸರ್, ಯಾವುದೇ ಕಾರಣಕ್ಕೂ 20 ರೂಮ್ ಇದ್ದದ್ದು 30 ರೂಮ್ ಇದ್ದದನ್ನ 10 ರೂಮ್ಗೆ 15 ರೂಮ್ಗೆ ಇಳಿಸ್ಬಿಟ್ರು ಸರ್. 30-40 ಸೈಟಲ್ಲಿ ಒಂದು CL7 ಆಗ್ತಾ ಇದೆ ಸರ್ ಇವತ್ತು. ಇದಕ್ಕೆ ಅಧಿಕಾರಿಗಳೇ ಕುಮ್ಮಕ್ ಕೊಡ್ತಾರೆ ಸರ್, ಅಲ್ಲಿ ಮಾಡ್ರಿ, ಒಂದ್ ಅಂಗಡಿ ಮಾಡ್ಕೊಂಬನ್ರಿ, ಲೀಸ್ಗೆ ಯಾಕೆ ತಗೋತೀರಾ ನೀವು ಬೇರೆ ಅಂಗಡಿನ, ನಾವು ಸಪೋರ್ಟ್ ಮಾಡ್ತೀವಿ ನಿಮ್ಗೆ ಅಂತ ಹೇಳ್ತಾರೆ ಸರ್.
ಓಕೆ, ಏನ್ ಲಂಚ ಇರುತ್ತೆ ಅದ್ರಲ್ಲಿ ಕೂಡ?
ಅದೇ ಅದ್ರ ಮೂಲ ಉದ್ದೇಶನೇ ಅದಲ್ವ ಸಾಹೇಬ್ರೆ, ಅದು ಮೂಲ ಉದ್ದೇಶನೇ ಅದು.
ಓಕೆ, ಈಗ ಸರ್, ಈಗ ಲಂಚ ನಿಮ್ ಯಾವ ರೀತಿ ಕೇಳ್ತಾರೆ, ಎಷ್ಟು ಕೊಡ್ಬೇಕಾಗುತ್ತೆ, ಯಾವ ರೀತಿ ನಿಮ್ಗೆ ಲಂಚದ ಕಿರುಕುಳ ಆಗಿದೆ ಸ್ವಲ್ಪ ಹೇಳಿ ಸರ್, ನಿಮ್ಗೆ ಒಂದು ಉದಾಹರಣೆ ಕೊಡೋದಾದ್ರೆ.
ಈಗ ತಮಗೆ ಗೊತ್ತು, ಈಗ ಮೊನ್ನೆ ಒಬ್ಬರು DC, excise DC ಅವರು ಅರೆಸ್ಟ್ ಆಗಿದ್ದಾರೆ ಅಂತ ತಾವೇ ಹೇಳಿದ್ದೀರಾ.
ಹೌದು,
ಅವ್ರು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರು, ಎಷ್ಟು ಇಸ್ಕೊಂಡಿದ್ದಾರೆ, ರೆಡ್ ಹ್ಯಾಂಡ್ ಆಗಿ ಎಷ್ಟು ಸಿಕ್ಕಿದ್ದಾರೆ, ನಿಮ್ ಮುಂದೆನೆ ಇದೆಯಲ್ಲ ಸಾಹೇಬ್ರೆ, ಅದೆಲ್ಲ ಸತ್ಯ ಸತ್ಯ.
ಹೌದು.
ನಾನೇನ್ ಹೇಳ್ಬೇಕಂತೇನಿಲ್ವಲ್ಲ ಅದನ್ನ ಹೊಸದಾಗಿ.
ಓಕೆ.
ನಾವು ಈಗ ಕೊನೆ ಹಂತದಲ್ಲಿ ಸರ್ ಲೋಕಾಯುಕ್ತ ಕೊಡಬೇಕು ಅನ್ನೋ ಮಟ್ಟಕ್ಕೂ ನಾವು ಬಂದ್ ನಿಂತಿದೀವಿ ಸರ್ ಈಗ.
ಓ,
ಬಟ್ ಲೋಕಾಯುಕ್ತದಲ್ಲೂ ನಮಗೆ ಸತ್ಯ ಸಿಗುತ್ತೋ ಇಲ್ವೋ ಅನ್ನೋ ಒಂದು ಅನುಮಾನ ನಮ್ಮನ್ನು ಕಾಡ್ತಾ ಇದೆ ಸರ್.
ಇವಾಗ ಲೋಕಾಯುಕ್ತ ಕೊಡ್ತೀರಿ ನೀವು ದೂರನ್ನ?
ಸರ್, ಅವು ಈಗ ಹೊಸ ಬೇರೆಯವ್ರು ಕೊಟ್ಟಿದ್ದಾರೆ, ನಾವು ಇನ್ನೂ ಅಸೋಸಿಯೇಷನ್ ಇಂದ ಕೊಟ್ಟಿಲ್ಲ. ಈ ವೀಕಲ್ಲಿ ಕೊಡ್ತಾ ಇದೀವಿ ಸರ್ ನಾವು ಲೋಕಾಯುಕ್ತಕ್ಕೂ ಕೂಡ.
ಓಕೆ, ಏನಂತ ಕೊಡ್ತಾ ಇದ್ದೀರಾ ಅಸೋಸಿಯೇಷನ್ ಇಂದ ಲೋಕಾಯುಕ್ತಕ್ಕೆ, ಏನಂತ ದೂರನ್ನು ಕೊಡ್ತಾ ಇದ್ದೀರಾ?
ಸರ್, ಈ ಭ್ರಷ್ಟ ವ್ಯವಸ್ಥೆಯನ್ನ ನಿಲ್ಲಿಸಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಸರ್.
ಓಕೆ ಸರ್, ಈಗ ಹೊಸದು CL7 ಹೇಳಿ ಹೇಳಿ.
ಈಗ ಮತ್ತೆ ಒಂದು ಆ CL7 sir ಇವತ್ತು ಇಷ್ಟೆಲ್ಲ ಲಂಚಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಒಂದು ಪ್ಯಾಕೇಜ್ ನಿಮ್ಗೆ ಗೊತ್ತಿದೆಯಲ್ಲ, 60 ಲಕ್ಷ, 70 ಲಕ್ಷ, 1 ಕೋಟಿವರೆಗೂ ತಗೊಳ್ಳೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್.
ಲಂಚ.
ಲಂಚ
ಓಹೋ.
ಇನ್ನೇನು ಉಳಿದಿದೆ ಸರ್ ಬಾಕಿ?
ಒಂದ್ CL7 1 ಕೋಟಿ, 1 ಕೋಟಿವರೆಗೂ ತಗೊಂತಾರ ಲಂಚನ?
ಸರ್ ಬೇಲಿನೇ ದ್ವಲಮೆ. ಇವಾಗ ಯಾರನ್ನ ಹತ್ರ ಹೋಗಿ ಕೇಳೋಣ ನಾವು?
ಯಾರು ಬೇಲಿ ಯಾರು?
ಸರ್ಕಾರ, ಸಂಬಂಧಪಟ್ಟ ಮಿನಿಸ್ಟ್ರು, ಸಂಬಂಧಪಟ್ಟ ಅಬಕಾರಿ ಸಚಿವರು,
ಸರ್ಕಾರ ಅಂತಂದ್ರೆ
ಯಾರನ್ನ ಕೇಳೋಣ ಹೇಳಿ?
ಈಗ ಅಬಕಾರಿ ಸಚಿವರೇ ಕೂಡ ಲಂಚ ತೆಗೆದುಕೊಳ್ತಾರಾ ನೇರವಾಗಿ?
ಲಂಚ ಅವ್ರು ಸರ್ ಯಾರು ಎದುರುಗಡೆ ತಗೊಳ್ತಾರೆ ಸರ್? ದಯಮಾಡಿ ಹೇಳಿ ಸರ್ ನೀವು.
ನಿಜ.
ಯಾರಾದ್ರೂ ಡೈರೆಕ್ಟ್ ಆಗಿ ನನ್ನ ಕೈಗೆ ಕೊಡು ಅಂತ ತಗೊಳ್ಳೋರು ಎಷ್ಟು ಜನ ಇದ್ದಾರೆ ಸರ್, ಗೊತ್ತಿಲ್ವಾ ನಿಮ್ಗೆ ಅದು? ಅದರು ಡ್ರೈವರ್ ಇರ್ಬೋದು, ಗಾರ್ಡ್ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಅವ್ರ ಮುಖಾಂತರ ಕಲೆಕ್ಟ್ ಮಾಡ್ತಾರೆ ಸರ್.
ನಿಮ್ ಲಂಚ ಕೊಟ್ಟು ಕೊಟ್ಟು ಸಾಕಾಗಿದ್ಯಾ ಎಲ್ಲಾರು? ನಿಮ್ಮ ಯಾಕೆ ನಿಮ್ ಸಂಘದ ಸದಸ್ಯರೆಲ್ಲ ಹೇಳ್ತಾರಲ್ವಾ?
ಲಂಚ ನಾವು ಕೊಡ್ತಾ ಇಲ್ಲ ಸರ್ ಲಂಚನ, ಕೊಡೋವ್ರ ಹತ್ರ ಎದುರಿಸಿ ಬೆದರಿಸಿ ಕಿತ್ಕೋತಾ ಇದ್ದಾರೆ ಸರ್ ಅಷ್ಟೇ.
ಓಕೆ, ಏನ್ ಹೇಳ್ತಾರೆ ಸರ್ ನಿಮ್ಮ
ನಾವ್ಯಾರಿಗೂ 1 ರೂಪಾಯಿ ಕೊಡ್ತಾ ಇಲ್ಲ ಸರ್.
ಅಲ್ಲ ನಿಮ್ಮ ಇವರು ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಸಂಘದ ಸದಸ್ಯರು ಬೇರೆ ಬೇರೆಯವರು ಇದಾರಲ್ವಾ, ಅವ್ರು ಏನಂತ ಹೇಳ್ತಾರೆ ಲಂಚ ಏನಂತ ಹೇಳ್ತಾರೆ ಸರ್ ನಿಮ್ಮ?
ಹೌದು ಸರ್. ಸರ್ ಅವ್ರು ಹೇಳ್ದದ್ದು ಉದ್ದೇಶನೇ ನಾವು ಒರಿಜಿನಲ್ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರಕ್ಕೆ.
ಅಲ್ಲ, ಅವ್ರು ಏನಂತ ಹೇಳ್ತಾರೆ ಅದನ್ನ ಸ್ವಲ್ಪ ಹೇಳಿ ಸರ್, ವೀಕ್ಷಕರಿಗೆ ಗೊತ್ತಾಗ್ಲಿ.
ಈ ಲಂಚ ಇಷ್ಟು ಕೇಳ್ತಾ ಇದ್ದಾರೆ, ಇಷ್ಟು ಕೇಳ್ತಾ ಇದ್ದಾರೆ, CL7 ಇಷ್ಟು ಕೇಳ್ತಾ ಇದ್ದಾರೆ, ಶಿಫ್ಟಿಂಗ್ ಇಷ್ಟು ಕೇಳ್ತಾ ಇದ್ದಾರೆ, ನೇಮ್ ಚೇಂಜ್ ಇಷ್ಟು ಕೇಳ್ತಾ ಇದ್ದಾರೆ, ಒಂದು ಬ್ಲೂ ಪ್ರಿಂಟ್ ವ್ಯತ್ಯಾಸ ಇದ್ರೆ ಇಷ್ಟು ಕೇಳ್ತಾ ಇದ್ದಾರೆ ಅಂತ ಹೇಳಿ ಸರ್ ಎಲ್ಲಾ ತರನೂ ಕೇಳ್ತಾರೆ ಸರ್.
ಹಾ
ಒಂಥರ ಅಲ್ಲ, ಅದ್ರಲ್ಲಿ ಏನ್ ಮುಚ್ಚುಮರ ಇಲ್ಲ ಸರ್, ಓಪನ್ ಆಗಿ ಹೇಳೋ ವಿಚಾರ.
ಹೌದು.
ಅಂದ್ರೆ ಸಾಕ್ಷಿ ಕೊಡಿ ಅಂದ್ರೆ ಎಲ್ಲಿಂದ ಕೊಡೋದು?
ಹಾ,
ಮಕ್ಳು ಹೆಂಗಾದು ಅಂದ್ರೆ ಹೆಂಗ್ ತೋರ್ಸೋದು ಅದನ್ನ?
ಈ ಮೊನ್ನೆ ಎಲ್ಲ ಒಂದಷ್ಟು ವಿಡಿಯೋ ಆಡಿಯೋ ಎಲ್ಲ ರಿಲೀಸ್ ಆಯ್ತು. ಅಂದ್ರೆ ಲಂಚ ಕೇಳ್ತಾ ಇರುವಂತದ್ದು ಇದೆಲ್ಲ ಬೇರೆಯವ್ರಿಗೆ ಹೋಗುತ್ತೆ, ಸಚಿವರಿಗೆ ಹೋಗುತ್ತೆ, ಹಿಂಗೆಲ್ಲ ಆಡಿಯೋ ಎಲ್ಲ ಮಾತಾಡ್ತಾ ಇರುವಂತೆಲ್ಲ ರಿಲೀಸ್ ಆಯ್ತು. ಇವತ್ತು ವಿಧಾನಸಭೆಯಲ್ಲಿ ಕೂಡ ಅದೇ ಚರ್ಚೆ ಆಯ್ತು ಇವತ್ತು.
ಹೌದು ಸರ್, ಹೌದು, ಚರ್ಚೆ ಆಗಿರೋದು ನೋಡಿದೀನಿ ಸರ್ ನಾನು.
ಸರಿ, ಓಕೆ. ಆ ಚರ್ಚೆ ಆಗಿರೋ ಸಂಬಂಧಪಟ್ಟು ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಸರ್ ಅದು ಚರ್ಚೆ ಆಯ್ತಾ ಇರೋದು ಸತ್ಯ ಸರಿ ಇದೆ ಅನ್ಸುತ್ತೆ ಸರ್,
ಓಕೆ.
ಸತ್ಯ ಸರಿ ಇದೆ ಸರ್ ಅದು.
ಹ್ಮ್
ಈಗ ನಿಮ್ಗೆ ನೋಡಿ, ಮೊದ್ಲೆಲ್ಲ ಸರ್ ಹಿಂದೆ ಬಹಳ ಇನ್ನೂ ಇತ್ತು ಬೇರೆ ಬೇರೆ ತರ.
ಹ್ಮ್
ಈಗ ಕೌನ್ಸಿಲಿಂಗ್ ಸಿಸ್ಟಮ್ ಅಂತ ಮಾಡಿದ್ದಾರೆ ಒಂದು.
ಹ್ಮ್
ಅದು ಯಾವ ಲೆವೆಲ್ ಅವ್ರಿಗೆ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು, ಗಾರ್ಡ್ಗಳಿಗೆ ಮಾತ್ರ ಕೌನ್ಸಿಲಿಂಗ್ ಮಾಡಿದ್ದಾರೆ ಸರ್ ಈಗ.
ಹ್ಮ್ ಹ್ಮ್
ಅದಕ್ಕೆ 1 ರೂಪಾಯಿ ಲಂಚ ಇಲ್ಲ.
ಹ್ಮ್
ಇನ್ನು ಸೂಪರ್ಡೆಂಟು, ಡೆಪ್ಟಿ ಸೂಪರ್ಡೆಂಟು ಮತ್ತೆ DCಗಳದು ಇವ್ರದ್ದು ಕೌನ್ಸಿಲ್ ಸಿಸ್ಟಮ್ ಆಗ್ಬೇಕು ಅಂತ ನಮ್ಮ ಒತ್ತಾಯ ಇದೆ ಸರ್.
ಹ್ಮ್ ಹ್ಮ್.
ಅವಾಗ ಈ ಲಂಚಕ್ಕೆ ಒಂದಿಷ್ಟು ಬ್ರೇಕ್ ಹಾಕ್ಬೋದು ಅನ್ನೋದು ಉದ್ದೇಶ ಸರ್.
ಸರ್, ಈಗ ರಿನಿವಲ್ ಇರುತ್ತಲ್ಲ ಸರ್, ನೋಂದಣಿ ಮರು ನವೀಕರಣ ಇರುತ್ತಲ್ಲ, ರಿನಿವಲ್ ಸಂದರ್ಭದಲ್ಲಿ ಸಾಕಷ್ಟು ಲಂಚ ಕೇಳ್ತಾರಂತ, ಹೌದಾ?
ಹಾ ಸರ್, ರಿನ್ಯೂವಲ್ ಟೈಮ್ನಲ್ಲಿ ಇಲ್ಲಿವರೆಗಿತ್ತು ಅದು.
ಹ್ಮ್
ಈಗ 5 ವರ್ಷ ಲೈಸೆನ್ಸ್ ರಿನ್ಯೂವಲ್ ಮಾಡ್ಕೊಂಡಿದಾರಲ್ಲ ನಮ್ಗೆ, ಆದ್ರಿಂದ ಅದು ಮುಂದಿನ ವರ್ಷದಿಂದ ಲಂಚ ಇರಲ್ಲ ಸರ್ ಅದು ರಿನ್ಯೂವಲ್ ಅನ್ನೋದು.
ಹಾ, ಯಾಕೆ?
ಯಾಕೆ ಬರೀ ಚಲನ್ ಅಪ್ಲೋಡ್ ಮಾಡೋದಷ್ಟೇ ನಾವು ಕ್ಯಾಶ್ ಕಟ್ಬಿಟ್ಟು ಗೌರ್ಮೆಂಟ್ಗೆ.
ಹಾ,
ಯಾರ ಹತ್ರದ್ದು ಏನು ಕೆಲಸ ಇಲ್ಲ ಸರ್, ನಾವೇ ಅಪ್ಲೋಡ್ ಮಾಡ್ಕೊಂಡು ನಾವೇ ಲೈಸೆನ್ಸ್ ತಗೊಳ್ತೀವಿ ಸರ್ ಕೈಗೆ.
ಮತ್ತೆ ಲಂಚ ಇಲ್ಲ ಆಗ್ತಾ ಇದೆ ಹಂಗಾದ್ರೆ? ಲಂಚ ಎಲ್ಲಿ ನಿಮ್ಮ ಅಬಕಾರಿ ಇದ್ರಲ್ಲಿ ಎಲ್ಲೆಲ್ಲಿ ಆಗ್ತಾ ಇದೆ ಸ್ವಲ್ಪ ಲಂಚ ಹೇಳಿ.
ಲಂಚ ರಿನ್ಯೂವಲ್ ನಲ್ಲಿ CL7 sir main, name change, shifting, ಇದು ಮೂರರಲ್ಲೇ ಸರ್ ಮಹತ್ತರವಾದ ಲಂಚ ಇರೋದು.
ಶಿಫ್ಟಿಂಗ್ ಅಂದ್ರೆ ಎಷ್ಟು ತಗೊಂತಾರೆ
ಸರ್? ಅದು ಒಬ್ಬೊಬ್ರು ಒಂದೊಂದು ರೀತಿ, ಆ ಕನ್ಸರ್ನ್ DCಗಳು ಆ ವ್ಯಕ್ತಿಗಳ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅದು.
ಅಂದಾಜು? ಒಂದು ಅಂದಾಜು ನಮ್ಗಂತೂ ಗೊತ್ತಿಲ್ಲ, ಯಾಕಂದ್ರೆ ನಮ್ಗೆ ಅದು ಸಂಬಂಧಪಟ್ಟಂತ ಆ ಅಬಕಾರಿ ಇಲಾಖೆ ಗಂಧ ಗಾಳಿ ಗೊತ್ತಿಲ್ಲ.
ನಿಮ್ಗೆಲ್ಲ ಗೊತ್ತಿದೆ ಸಾಹೇಬ್ರೆ, ನಿಮ್ಗೆಲ್ಲ ಗೊತ್ತಿದೆ.
ಸೊ
ನಮ್ ಕೈಲಿ ಬಾಯಿ ಬಿಡ್ಸಕ್ ನೀವು ಕೇಳ್ತಾ ಇದ್ದೀರ ಅಷ್ಟೇ. ನೀವು ಅದೇನ್ ಮುಚ್ಚು ಸರ್. ಒಂದ್ ಕಡೆ 5 ಲಕ್ಷ ತಗೊಳ್ಳೋರು ಇದಾರೆ ಸರ್, 6 ಲಕ್ಷ ತಗೊಳ್ಳೋರು ಇದಾರೆ ಸರ್ ನೇಮ್ ಚೇಂಜ್ಗೆ, ಶಿಫ್ಟಿಂಗ್ಗೆ. ನೋಡಿ, ಸರ್ಕಾರ 100ಕ್ಕೆ 100% ಶಿಫ್ಟಿಂಗ್ ಲೈಸೆನ್ಸ್ ಫೀ ಮಾಡಿದ್ರು ಸರ್ ಈ ವರ್ಷದಿಂದ. ಮೊದಲು 25% ಇತ್ತು, ಆಮೇಲೆ 50% ಮಾಡಿದ್ರು, ಆಮೇಲೆ ಈಗ 100% ಮಾಡಿದ್ರು ಸರ್. ಈಗ ಒಂದು ಇಡೀ ವರ್ಷದ ಲೈಸೆನ್ಸ್ ಫೀನ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ನಾವು ಕಟ್ಟಬೇಕು ಸರ್. ಕಟ್ಟಕ್ ರೆಡಿ ಇದೀವಿ. ಸರ್ಕಾರಕ್ಕೆ ನಾವ್ ಯಾವತ್ತೂ ದ್ರೋಹ ಬಗೆಯಲ್ಲ. ಸರ್ಕಾರದ
ಈಗ ನೀವು ಲಂಚ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ಲಂಚ ಕೊಡ್ಲಿಲ್ಲ ಅಂದ್ರೆ ಕಿರುಕುಳ ಕೊಡ್ತಾರ ಅಥವಾ ಇದು ರಿನ್ಯೂವಲ್ ಮಾಡಲ್ಲ?
ಏನೋ ಒಂದ್ ಕಾರಣ ಮಾಡಿ ಫೈಲ್ ಎತ್ತಿಡ್ತಾರೆ ಸರ್ ಒಂದ್ ಕಡೆ.
ಹಾ
ಫೈಲ್ ಒಬ್ಬ ಒಂದ್ ಕಡೆ ಬಿದ್ದಿರುತ್ತೆ ಎಲ್ಲೋ ಹೋಗಿ, ಅದು
ಹಾ
ಮಾಡಲ್ಲ ಕೆಲಸನ.
ಹಾ
ಈಗ ನೀವು ಅರ್ಜಿ ಕೊಡ್ಬೇಕು, ಸರ್ಕಾರಕ್ಕೆ ಅರ್ಜಿ ಕೊಡ್ತೀವಿ ನಾವು.
ಹಾ
ಏನ್ ಮಾಡ್ತಾ ಇದಾರೆ ಸರ್ಕಾರದವ್ರು? ಏನು ಮಾಡ್ತಾ ಇಲ್ವಲ್ಲ ಅದ್ರ ಬಗ್ಗೆ.
ಹೌದು.
ನಿರ್ದಿಷ್ಟವಾದ ಆಕ್ಷನ್ ಇವತ್ತವರೆಗೂ ಯಾರು ಕೂಡ ತಗೊಂಡಿಲ್ಲ.
ಈಗ ಮುಖ್ಯಮಂತ್ರಿ ಭೇಟಿ ಮಾಡಿದ್ರ ನೀವು?
ಅಯ್ಯೋ, 10 ಬಾರಿ ಭೇಟಿ ಮಾಡಿದೀವಿ ಸರ್. ನಮ್ಮ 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 ಕಾನ್ಸ್ಟಿಟ್ಯೂಯನ್ಸಿ ಅವರೇ ಅವರು, ನನ್ಗೆ ಬಹಳ ಆತ್ಮೀಯರು, ಗೊತ್ತಿರ್ತಕ್ಕಂಥವ್ರು, ಅಕ್ಕಪಕ್ಕದ ಊರಿನವರು, ಎಲ್ಲ ವಿಚಾರನೂ ಅವ್ರ ಗಮನಕ್ಕೆ ತಂದಿದ್ದೀನಿ.
ಓ, ಸಿದ್ದರಾಮಯ್ಯ ತಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಆಪ್ತರು ಕೂಡ. ಸೊ ಭೇಟಿ ಮಾಡಿದಾಗ ಏನಂತ ಹೇಳಿದ್ರು?
ಹೌದು ಸರ್. ಸರ್ ಆಯ್ತು ನೋಡ್ತೀನಿ, ಅಧಿಕಾರಿಗಳು ಕರೆದು ಮಾತಾಡ್ತೀನಿ ಅಂತ ಫಸ್ಟ್ ಡೆಲ್ಲಿನಲ್ಲಿ ಹೇಳಿದ್ರು ಸರ್.
ಹಾ
ಡೆಲ್ಲಿಗೆ ಹೋಗಿ ಭೇಟಿ ಮಾಡ್ಕೊಂಡ್ ಬಂದಿದ್ದೀನಿ.
ಹಾ ಹಾ
ಅದಾದ್ಮೇಲೆ ಬೆಂಗಳೂರು ಮನೆಗೆ ಹೋಗಿದ್ವಿ ಸರ್. ಈ ಆಕ್ಷನ್ ಅಂತ ಒಂದು ಆಕ್ಷನ್ ತಗೊಂಡ್ಬಂದಿದ್ರು ನೋಡಿ, ಈಗ 586 ಶಾಪ್ನ.
ಹ್ಮ್ ಹ್ಮ್
ಇದು ಮಾಡಬೇಡಿ, ಇದರಿಂದ ತೊಂದರೆ ಆಗುತ್ತೆ ಎಲ್ಲ ಲೈಸೆನ್ಸ್ಗಳಿಗೂ ಅಂತ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಮಾಡಿದ್ರು ಸರ್ ಅವರು.
ಹ್ಮ್
ನಾವೀಗ ಹೋಗಿ ಹೈಕೋರ್ಟ್ನಲ್ಲಿ ಅದನ್ನ ವಜಾ ಮಾಡಿಸಿದೀವಿ ಸರ್.
ಓಕೆ ಓಕೆ. ಈಗ ಸಚಿವರನ್ನ ಭೇಟಿ ಮಾಡಿದ್ರಾ?
ಈ ಆಕ್ಷನ್ ಭೇಟಿ ಮಾಡಿದೀವಿ ಸರ್. ಆಯ್ತಪ್ಪ ಮಾಡ್ತೀನಿ, ಮಾಡ್ತೀವಿ ಅಂತ.
RB Timmapur ಅವರು, RB Timmapur ಅವರು.
ಹೌದು ಸರ್, ಹೌದು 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 ಹೌದು, ಭೇಟಿ ಮಾಡಿದ್ದೀವಿ ಸರ್.
ಹಾ,
ನಮ್ ಕಷ್ಟ ಸುಖ ಎಲ್ಲ ಹೇಳಿದೀವಿ ಸರ್ ಅವ್ರ ಜೊತೆ. ಆಯ್ತಪ್ಪ ನಾನ್ ಸರ್ ಮಾಡ್ತೀನಿ.
ಅವ್ರೇನ್ ಹೇಳಿದ್ರು
ಯಾರಿಗೆ ಸರ್ ಮಾಡ್ತಾರೋ ಗೊತ್ತಿಲ್ಲ ಸರ್.
<laughs> ಸರ್?
ಹಾ,
ಅಂದ್ರೆ ಯಾರ್ ಸರ್ ಮಾಡ್ತಾರೋ ಅಥವಾ ಈ ಲಂಚ ಇವ್ರಿಗೇನ್ ಗೊತ್ತಾಗ್ಬಿಟ್ಟಿದೆ ಅಂದ್ಬಿಟ್ಟು ಆ ರೀತಿ ಸರ್ ಮಾಡಕ್ ಹೋಗ್ತಾರೋ ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್ ನನ್ಗೆ, ಅದ್ರ ಬಗ್ಗೆ ನಾನೇನು ಹೇಳಕ್ ಹೋಗಲ್ಲ.
ಇದ್ರಲ್ಲಿ ಯಾರ ಪಾತ್ರ ಇದೆ ಅನ್ಸುತ್ತೆ ಸರ್? ಈಗ ಅಧಿಕಾರಿಗಳು ಒಬ್ಬರದೇ ಪಾತ್ರ ಇರುತ್ತಾ ಅಥವಾ ಸಂಬಂಧಪಟ್ಟಂತ ಸಚಿವರಿಗೂ ಕೂಡ ಇದು ಪಾತ್ರ ಇರುತ್ತಾ?
ಇಲ್ಲ ಇಲ್ಲ, ಎಲ್ರದು ಸರ್, ಎಲ್ರದು ಇದೆ ಸರ್, ಅದ್ರಲ್ಲೇನು ಮುಚ್ಚು ಮೊರೆ ಇಲ್ಲ ಸರ್.
ಹ್ಮ್
ಎಲ್ರದು ಕೂಡ ಇದೆ. ಇದ್ರಲ್ಲಿ ಯಾರು ಪಾತ್ರಧಾರಿಗಳಿಲ್ಲ ಅಂತ ಹೇಳೋ ಪ್ರಶ್ನೆನೇ ಇಲ್ಲ.
ಹ್ಮ್ ಹ್ಮ್.
ಪ್ರತಿಯೊಬ್ಬರದು ಅಧಿಕಾರಿಗಳದು ಇದೆ, ಸರ್ಕಾರದ್ದು ಇದೆ ಅಂತಲೇ ಹೇಳ್ಬೇಕು ಸರ್. ಅದ್ರೇನ್ ಮುಚ್ಚು ಮೊರೆ.
Okay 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 sir, ಈಗ ಬೆಂಗಳೂರು ಸಂಬಂಧಪಟ್ಟಂತೆ ಇಡೀ ರಾಜ್ಯಾದ್ಯಂತಲೂ ಕೂಡ ಇದೇ ರೀತಿ ಇದೆ, ಅದು ಬೆಂಗಳೂರು ಜಾಸ್ತಿ ಇದೆಯಾ?
ಎಲ್ಲಾ ಕಡೆನೂ ಇದ್ದದ್ದೇ ಸರ್.
ಓಕೆ.
ಇಂಥ ಕಡೆ ಇದೆ, ಇಂಥ ಕಡೆ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ ಸರ್.
ಹ್ಮ್ ಹ್ಮ್.
ಎಲ್ಲಾ ಕಡೆನೂ ಇದ್ದದ್ದೇ ಸರ್ ಇದು.
ಇವಾಗ ನಿಮ್ ಮುಂದಿನ ಹೋರಾಟ ಏನು ಇವಾಗ? ಅಂದ್ರೆ ಪ್ರತಿ ಸರಿ ಹೇಳ್ತಾನೆ ಇರ್ತೀರಾ, ಮುಂದಿನ ಹೋರಾಟ ಅಥವಾ ಮುಂದಿನ ನಡೆ ಏನಿರುತ್ತೆ?
ಸರ್ ಈಗ ನಮ್ ನಡೆ ಬೇಕಾದಷ್ಟಿದೆ ನಮ್ ತಲೆನಲ್ಲಿ.
ಹ್ಮ್
ಸರ್ಕಾರನೇ ಮನಸ್ಸು ಮಾಡ್ಲಿಲ್ಲ ಅಂದಾಗ ನಾವ್ ಎಷ್ಟು ಸ್ಟ್ರೈಕ್ ಮಾಡಿದ್ರೇನು, ನಾವು ಜಾಥಾ ಮಾಡಿದ್ರೇನು, ಅರ್ಜಿ ಕೊಟ್ರೇನು, ಯಾರ ಹತ್ರ ಹೋಗಿ ನ್ಯಾಯ ಕೇಳೋಣ ಸರ್ ನಾವು?
ಹ್ಮ್
ಉಳಿದಿರೋದು ಇವಾಗ ರಾಜ್ಯಪಾಲರು ಮತ್ತೆ ಕೇಂದ್ರ ಸರ್ಕಾರದ ಇದಕ್ಕೆ ಕೊಡ್ಬೇಕು ಸರ್.
ಹ್ಮ್
ಇನ್ನು ಉಳಿದಿರೋದು ಮತ್ತೆ ಇಡಿಗೆ ಒಂದು ಕೊಡ್ಬೇಕಾಗಿದೆ ಸರ್, ಪೆಂಡಿಂಗ್ ಇಟ್ಕೊಂಡಿದೀವಿ ಅದನ್ನ ಸರ್. ಏನಿದೆ ಈಗ ಇರ್ತಕ್ಕಂಥ ವ್ಯವಸ್ಥೆನ ನೀವು ಶುದ್ಧ ಮಾಡಿ ದಯವಿಟ್ಟು ನಿಮ್ ಪಕ್ಷಕ್ಕೆ ನಿಮ್ ಲೀಡರ್ಶಿಪ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ತೀವಿ ಸರ್.
ಹ್ಮ್. ಯಾರಿಗೆ
ಇಲ್ಲ ಇಲ್ಲ ಅಂತ ಹೇಳಿದ್ರೆ ನೀವು ಕೆಟ್ಟ ಹೆಸರು ತಗತ್ತೀರಾ ಅಂತ ಹೇಳ್ತೀವಿ ಸರ್.
ಯಾರಿಗೆ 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 ಹೇಳ್ತೀರಾ?
ರಾಜೀವ್ ಗಾಂಧಿ ಸಾಹೇಬ್ರಿಗೆ ಹೇಳ್ತೀವಿ ಸರ್,
ರಾಹುಲ್ ಗಾಂಧಿಗೆ?
ರಾಹುಲ್ ಸರ್ಗೆ ಹೇಳ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಈ ವಾಕ್ ಸ್ವಾತಂತ್ರ್ಯ ಇದೆಯಲ್ಲ ಸರ್, ಮಾತಾಡಕ್ಕೆ ಏನ್ ತೊಂದರೆ ಇಲ್ವಲ್ಲ.
ಹ್ಮ್.
ಬಟ್ ನಮಗೆ ಭೇಟಿ ಕೊಟ್ರೆ
ಯಾಕೆ ರಾಹುಲ್ ಗಾಂಧಿ ಅವ್ರನ್ನ ಮತ್ತೆ ರಾಹುಲ್ ಗಾಂಧಿಗೆ ಹೇಳಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗ
ಸರ್, ಈಗ ಇಲ್ಲಿ ಏನೋ ಬೆಲೆನೇ ಕೊಡ್ತಾ ಇಲ್ಲ ಅಂದಾಗ ಇನ್ನೇನ್ ಮಾಡೋದು ಸರ್? ನಾವ್ ಯಾರ ಹತ್ರಕ್ಕೆ ಹೋಗೋಣ ಸರ್?
ಓಕೆ, ಆ ಯೋಚನೆ ಏನಾದ್ರು ಇದೆಯಾ? ಚಿಂತನೆ ಆಲೋಚನೆ ಏನಾದ್ರು ಇದೆಯಾ ರಾಹುಲ್ ಗಾಂಧಿ ಭೇಟಿ ಮಾಡ್ಬೇಕು?
ಇದೆ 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 ಸರ್. ಈಗ ನೆಕ್ಸ್ಟ್ ಮೀಟಿಂಗ್ ಮಾಡಿ ಅದೇ ಡಿಸಿಷನ್ ತಗೊಳ್ತಾ ಇದೀವಿ ಸರ್ ನೆಕ್ಸ್ಟ್.
ಹಾ ಹಾ, ಏನ್ ಡಿಸಿಷನ್?
ಅದೇ ಸಾಹೇಬರು ದೊಡ್ಡವ್ರನ್ನ ಹೈಕಮಾಂಡನ್ನೇ ಹೋಗಿ ಭೇಟಿ ಮಾಡ್ಬೇಕು ಅನ್ನೋ ಡಿಸಿಷನ್ ತಗೊಳ್ತಾ ಇದೀವಿ ಸರ್.
ಕಾಂಗ್ರೆಸ್ ಹೈಕಮಾಂಡ್ ಅನ್ನ?
ಹೌದು ಸರ್.
ಈಗ ಅವರು ಭೇಟಿ ಮಾಡಿದಾಗ ಅಥವಾ ನೀವು ಅದೊಂದು ಭಾಗ ರಾಹುಲ್ ಗಾಂಧಿ ಭೇಟಿ ಮಾಡ್ತೀರಾ ಮತ್ತೆ ಲೋಕಾಯುಕ್ತವ್ರನ್ನ ಭೇಟಿ ಮಾಡ್ತೀರಾ, ಏನಿದೆಯಪ್ಪ ದಾಖಲೆ ಅಂದ್ರೆ ಏನ್ ಹೇಳಿದೆ, ಏನಿದೆ ನಿಮ್ಮ ಹತ್ರ?
ನಾ ಹೇಳಿದ್ನಲ್ಲ ಸರ್, ಅದಕ್ಕಾಗ್ಲೇ ಉತ್ತರ ಹೇಳಿದಿಲ್ಲ ನಿಮ್ಗೆ, ಆಫ್ the record ಅಂತ ಸರ್.
ಹೌದೌದು, ಅದು ಮತ್ತೆ ಕೆಲವು ಕಡೆ ಇವಾಗ ಆಡಿಯೋ ವಿಡಿಯೋ ಅಂತೂ ರಿಲೀಸ್ ಆಗಿದೆ, ಅದೇ ದಾಖಲೆ ಸಾಕು ಅಂತ ಹೇಳ್ತೀರಾ?
ಸಾಕಲ್ವಾ ಸರ್? ಒಂದು ಉದಾಹರಣೆ ಸಿಕ್ಕಿದ್ರೆ ಸಾಕಲ್ವಾ?
ಹ್ಮ್ ಹ್ಮ್ ಹ್ಮ್.
ಈಗ ಹತ್ತು ದಿನಕ್ಕದ್ ಕಳ್ಳ ಒಂದಿನ ಸಿಕ್ಕಾಕತ್ತಾನೆ ಅಂದ್ರೆ ಒಂದಿನ ಸಿಕ್ಕಾಕೊಂಡಾಗ ಅವ್ನು ಕಳ್ಳ ತಾನೆ ಅವನು,
ಹೌದು.
ಅಷ್ಟೇ ಸರ್.
ಹ್ಮ್
ಅದಕ್ಕೆ ಉದಾಹರಣೆ ಎಲ್ಲಕ್ಕೂ ಕೊಡ್ಬೇಕು ಅಂದ್ರೆ ನೋಡಿ ಸರ್, ನಮ್ಮ ಲೈಸೆನ್ಸ್ಗಳು ಇನ್ನೂ ಅಷ್ಟೊಂದು ಸನ್ನದ್ಧರಾಗಿಲ್ಲ ಸರ್ ಪಾಪ.
ಹ್ಮ್ ಹ್ಮ್
ಈಗ ನನಗೆ ನೋಡಿ 74 ವರ್ಷ.
ಹ್ಮ್
ಈ 74ನೇ ವಯಸ್ಸಿನಲ್ಲಿ ನಾನು ಇಷ್ಟೊಂದು ಧೈರ್ಯವಾಗಿ ಮಾತಾಡ್ತೀನಿ ಅಂದ್ರೆ ಈ ಎಕ್ಸೈಸ್ ಅವ್ರು ಕೊಟ್ಟು ಹಿಂಸೆ ತಾಳ್ಲಾರ್ದೆ ನಾನು ಸಿಡಿದು ಈಚೆ ಬಂದು ಇಷ್ಟು ಮಾತಾಡ್ತಾ ಇರೋದು ಧೈರ್ಯವಾಗಿ ಇವತ್ತು.
ಹ್ಮ್ ಹ್ಮ್.
ನಿಮ್ದು ಎಷ್ಟು ಲೈಸೆನ್ಸ್ ಇದೆ ಸರ್?
ನಂದು ಒಂದು 4 ಇದೆ ಸರ್.
4 ಇದೆಯಾ? ಬೆಂಗಳೂರು ಹೊರಗಡೆನಾ?
ಎರಡಿತ್ತು, ಈಗ 2 ಮಾಡಿದ್ವಿ ಸರ್.
ಹೌದಾ? ಓಕೆ.
ಎಲ್ಲ ಮೈಸೂರೇ ಸರ್, ಮೈಸೂರಿನಲ್ಲೇ ಇದೆ ಸರ್ ಎಲ್ಲ.
ಈಗ ಓಕೆ, ಈಗ ಹೊಸದಾಗೇನೋ ಅಂದ್ರೆ ಬಾಕಿ ನಿಲ್ಸಿದ್ದಂಥದ್ದು ಅಥವಾ ಡೆಡ್ ಆಗಿರುವಂತ ಲೈಸೆನ್ಸ್ ಏನಿದೆ ಅಲ್ವಾ, ಅದನ್ನ ಮತ್ತೆ ಹರಾಜ್ ಆಗ್ತಾ ಇದಾರೆ, ನಿಮ್ ಗಮನಕ್ಕೂ ಬಂದಿದೆ, ಏನು ಅನ್ಸುತ್ತೆ ಈ ಬಗ್ಗೆ?
ಹಾ ಸರ್, ಸರ್ ಅದ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅಷ್ಟೊಂದು ಲೈಸೆನ್ಸ್ಗಳಿಲ್ಲ ಸರ್. ತಪ್ಪು ಮಾಹಿತಿಗಳನ್ನ ತಗೊಂಡು ನಮ್ಮನ್ನ ಎದುರ್ಸಕೋ ಬೆದರ್ಸಕೋ ಆಕ್ಷನ್ ಮಾಡ್ತೀವಿ ಅಂದ್ರೆ ನಮ್ಮನ್ನೆಲ್ಲ ಮೂಲೆ ಮೂಲೆ ಕೂರಿಸ್ಬೇಕು ಇವನ್ನೆಲ್ಲರನ್ನ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರ್ಬೋದು ಸರ್ ಇದನ್ನ. ನೀವು ಮುಂದೆ
ಗುರುಸ್ವಾಮಿ ಸರ್, ಈ ಅಂದಾಜು ನಿಮ್ಮ ಈ ಅಂದ್ರೆ ನಿಮ್ಗೆ ಗೊತ್ತಿರ್ತಕ್ಕ ನೀವು ಅಸೋಸಿಯೇಷನ್ ಸಂಘದ ಅಧ್ಯಕ್ಷ ಆಗಿರುವಂತ ಹಿನ್ನೆಲೆಯಲ್ಲಿ ಈಗ ಲೈಸೆನ್ಸ್ ಸಂಬಂಧಪಟ್ಟಂತೆ ನಿಮ್ಗೆ ಶಿಫ್ಟಿಂಗು, CL7 ಸಂಬಂಧಪಟ್ಟಂತೆ ಬೋರ್ಡ್ ಚೇಂಜು ಅಥವಾ ಲೈಸೆನ್ಸ್ ನವೀಕರಣ, ಈಗ ಹಿಂದೆ ಆಗ್ತಾ ಲೈಸೆನ್ಸ್ ನವೀಕರಣ ಇವೆಲ್ಲವೂ ಅಂತಂದ್ರೆ ಎಷ್ಟು ವರ್ಷಕ್ಕೆ ಎಷ್ಟು ಲಂಚ ಆಗ್ಬೋದು ಈ ಅಬಕಾರಿ ಇಲಾಖೆಯಲ್ಲಿ?
ಹಾ ಅಯ್ಯೋ, ಪ್ರತಿಯೊಬ್ರು ಲೆಕ್ಕ ಹಾಕೋದು ಹೆಂಗೆ ಗೊತ್ತಾ ಸರ್? 1ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಲೆಕ್ಕನೇ ಸರ್, ಬರೀ ಲೆಕ್ಕವೇ ಅದು. ಎಲ್ಲೆಲ್ಲಿ ವಸೂಲಾತಿ ಮಾಡ್ಬೇಕು, ಮಂತ್ಲಿ ಎಷ್ಟು ವಸೂಲ್ ಮಾಡ್ಬೇಕು, ಎಲ್ಲಿ ವಸೂಲ್ ಮಾಡ್ಬೇಕು, ಇದು 10ನೇ ತಾರೀಕಿನವರೆಗೆ ಸರ್.
ನೀವು ಒಂದನೇ ದಿನ 10ನೇ ತಾರೀಕು ನೀವು ಅದೇ ಬರಿಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕಂತ.
10ರಿಂದ 20ನೇ ತಾರೀಕಿನವರೆಗೆ ಸರ್ ಅಂಗಡಿಗಳ ಚೆಕಿಂಗು ಸರ್, ಕೇಸ್ ಹಾಕೋದು, ಅಲ್ಲಿ ಮಾಡೋದು.
ಹಾ ಹಾ
20ರಿಂದ 30ರ ತನಕ ಇಂಡೆಂಟ್ ಹಾಕಿ ಇಂಡೆಂಟ್ ಹಾಕಿ ಸಾಲ್ತಾ ಇಲ್ಲ, ಸರ್ಕಾರದ ಒತ್ತಡ ಇದೆ ಅನ್ನೋದು.
ಹಾ ಹಾ ಏನ್ ಸರ್ಕಾರದ ಏನ್ ಒತ್ತಡ ಇದೆ?
ಒಂದಲ್ಲ ಸರ್, 122 ಹಿಂಸೆಗಳಿದ್ದಾರೆ ಸರ್.
ಸರ್ಕಾರದ ಏನ್ ಒತ್ತಡ ಇದೆ ಇಂಡೆಂಟ್ ಹಾಕಿ ಅಂತ
ಸರ್ ಇಂಡೆಂಟ್ದು ಬರೀ ಇಷ್ಟೇ ಹಾಕ್ಬೇಕು ಇಂಡೆಂಟು ಅಂತ ಹೇಳಿ.
ಅಂದ್ರೆ?
ನಮಗ್ ವ್ಯಾಪಾರ ಆಗದಿದ್ರು ಕೂಡ ಸರ್ ಇಷ್ಟ ಹಾಕ್ಲೇಬೇಕು ಅಂದ್ರೆ ಅಷ್ಟು ಹಾಕ್ಲೇಬೇಕು, ವಿಧಿ ಇಲ್ಲ.
ಹಾ ಓ, ಅಂದ್ರೆ ಇವಾಗ ನಿಮ್ದು ಉದಾಹರಣೆಗೆ ಹೇಳ್ಬೇಕಂದ್ರೆ ಇವಾಗ ನಿಮ್ದು 4 ಬಾರ್ ಇದೆ ಅಥವಾ 4 ನಿಮ್ದು ಸ್ಟೋರ್, ಇದು ಏನಂತಾರೆ ಬಾರ್ ಅನ್ಬೋದಾ? ಬಾರ್ ಅಂಡ್ ರೆಸ್ಟೋರೆಂಟ್ ಬಾರ್ ಇದೆ, ಬಾರ್ ಇದೆ.
ಬಾರು ಬಾರ್ ಬಾರು, ಹೌದು
ಇವಾಗ ನಿಮ್ಗೆ ಅದು ಎಷ್ಟು ಸೇಲ್ ಆಗಿದೆ ಬಿಟ್ಟಿದೆ ಗೊತ್ತಿಲ್ಲ, ಇಷ್ಟು ಹಾಕಿ ತಗೊಂಡು ಹೋಗಿ ಅಂತ ಸರ್ಕಾರದಿಂದ ಒತ್ತಡ ಇರ್ತಾ ಇದಾರಾ?
ಹೌದು ಸರ್, ಹೌದು.
ಓಕೆ, ಏನ್ ಉದ್ದೇಶ ಏನದು?
ಅದು ಸರ್
ಏನ್ ಉದ್ದೇಶ?
ಸರ್ ನಾವು ನೋಟಿಸ್ ಕೊಡಿ ಅಂತ ಕೇಳ್ತೀವಿ ಅದಕ್ಕೆ. ಈಗ ಸಾಲಲ್ಲ ಅಂತ ಹೇಳ್ತೀರಲ್ಲಪ್ಪ, ಬಾಯಿನಲ್ಲಿ ಮೌಖಿಕವಾಗಿ ಹೇಳಿ ಪರ್ಮಿಟ್ ಹಾಕ್ಸ್ತಾ ಇದ್ದೀರಲ್ಲ ಸ್ಟಾಕ್ನ, ನೀವು ನೋಟಿಸೇ ಕೊಟ್ಬಿಡಿ ಒಂದು.
ಹಾ ಹ್ಮ್ ಹಾ ಇಷ್ಟ ಹಾ
ಅವಾಗ ನಾವು ಕಟ್ತೀವಿ, ಸರ್ಕಾರಕ್ಕೆ ತಾನೇ ಕಟ್ಟೋದು ನಾವು ಸರ್.
ಹಾ ಹಾ ಹಾ
ಈಗ ನನ್ನ ಹತ್ರ ಒಂದು 100 ಬಾಕ್ಸ್ ಇರ್ತದೆ ಸರ್, ಇಲ್ಲ 50 ಶಾರ್ಟೇಜ್ ಇದೆ ನಿಮ್ದು, ಇನ್ನು 50 ಹಾಕ್ಬೇಕು.
ಹ್ಮ್
ಹೋದ ವರ್ಷ ಇಷ್ಟು ವ್ಯಾಪಾರ ಮಾಡಿದ್ರಿ ನೀವು, ಈ ವರ್ಷನೂ ಅಷ್ಟೇ ಮಾಡ್ಬೇಕಂತೆ.
ಹ್ಮ್
ಈ ತರದ ಕತೆಗಳು ಸರ್.
ಟಾರ್ಗೆಟ್ ಕೊಡ್ತಾ ಇದಾರೆ.
ಹಾ, ಅದೇ ಟಾರ್ಗೆಟ್ ಅನ್ನೋದು ಸರ್.
ಟಾರ್ಗೆಟ್ ಅಂದ್ರೆ ನಿಮ್ಗೆ ಸೇಲ್ ಆಗ್ಲಿ ಬಿಡ್ಲಿ, ನೀವು 100 ಬಾಕ್ಸ್ ತಗೊಂಡ್ ಹೋಗ್ಬೇಕು, ತಗೊಂಡ್ ಹೋಗಿ ಅಂತ ಹೇಳ್ತಾರೆ.
ಟಾರ್ಗೆಟ್ ಹೌದು, ಬಂಡವಾಳ ಹಾಕೊಂಡು ನಾವು ಸುಮ್ಮನೆ ಕೂತ್ಕೋಬೇಕು ಸರ್, ಕೊಡೋ 10%ಗೆ.
ಓ, ಅಂದ್ರೆ ಅವ್ರದ್ದು ಏನು ಅಬಕಾರಿ ಇಲಾಖೆಯಿಂದ ಬರ್ಬೇಕಾಯ್ತಲ್ಲ ತೆರಿಗೆ ಅಥವಾ ಅದು ಏನು ಸಂಗ್ರಹ, ಅದು ಟಾರ್ಗೆಟ್ ಇಟ್ಕೊಂಡು ಈ ರೀತಿ ಹೇಳ್ತಾ ಇದಾರಲ್ವಾ?
ಹೌದು ಸರ್, ಹೌದು ಹೌದು ಸರ್, ಹೌದು.
ಎಲ್ಲರಿಗೂ ಅದೇ ರೀತಿ ಹೇಳ್ತಾ ಇದಾರಾ?
ಎಲ್ರಿಗೂ, ಒಬ್ಬರ ಪ್ರಶ್ನೆನೇ ಇಲ್ಲ, ಎಲ್ರಿಗೂ ಥ್ರೋಟ್ ಸ್ಟೇಟ್ ಅದು.
ಇವಾಗ ನಿಮ್ಗೆ ಟಾರ್ಗೆಟ್ ಇಷ್ಟು ತಗೊಳ್ಳಿ ಅಂತ ಹೇಳ್ತಾರೆ, ನೀವು ತಗೊಳಲ್ಲ ಅಂತಂದ್ರೆ ನಮ್ಗೆ ಇಷ್ಟೇ ಸೇಲ್ ಆಗತ್ತಪ್ಪ, ಇಷ್ಟೇ ಬಾಕ್ಸ್, ಇವಾಗ ನಮ್ಗೆ 50 ಬಾಕ್ಸ್ ಸೇಲ್ ಆಗೋದು, 50 ತಗೊಂತೀವಿ ಅಂತಂದ್ರೆ?
ಹಾಕ್ತಾರೆ ಸರ್, ಒಂದು BLC case ಹಾಕ್ತಾರೆ, 50,000 ಫೈನ್ ಹಾಕ್ತಾರೆ ಸರ್.
ಓಹೋ, ಇದು ಕತೆ.
ಇನ್ನು ಎಲ್ಲೋ ಬರ್ಬೇಕಲ್ಲ ಅವ್ರು, ಎಲ್ಲೋ ರೀಚ್ ಆಗ್ಬೇಕು ಅವ್ರು ಒಟ್ಟಿನಲ್ಲಿ.
ಓಕೆ, ಅಂದ್ರ
ಅವ್ರ ರೀಚ್ಗೆ ಟಾರ್ಗೆಟ್ ರೀಚ್ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ನೀವು ಬಲವಂತವಾಗಿ ನೀವು ಏನು ಏನಂತಾರೆ ಅದನ್ನ, ಮದ್ಯವನ್ನ ತೆಗೆದುಕೊಳ್ಳಂತ ಪರಿಸ್ಥಿತಿ ಆಗಿದೆ.
ಹೌದು ಸರ್, ಹೌದು.
ನೀವು ನಿಮ್ಗೇನ ರೀಸೆಂಟ್ ಆಗಿ ಏನಾಯ್ತು ನಿಮ್ಗೆ ಒಂದು ಉದಾಹರಣೆ ಕೊಡೋದಾದ್ರೆ, ಎಷ್ಟ್ ಬಾಕ್ಸ್ ತಗೊಂಡಿದ್ರ?
ಯಾರು ನಾನ್ ಅದ್ರ ಬಗ್ಗೆ ನನ್ನ ಬಗ್ಗೆ ಬಿಡಿ ಪಾಪ, ಗೊತ್ತಲ್ಲ, ಯಾರು ಬರಲ್ಲ ನಮ್ಮ ಹತ್ರ ಅಷ್ಟೊಂದು ಸುಲಭವಾಗಿ.
<laughs> ಓಕೆ, ಸಿಎಂ ಆಗ್ತಾರಲ್ವಾ?
ಪಾಪ ಬಡಪಾಯಿಗಳು ಸಣ್ಣ ಪುಟ್ಟವ್ರಿಗೆ ತೊಂದರೆ ಕೊಡ್ತಾರೆ ಸರ್.
ಹೌದು.
ಹಾ
ಸರ್, ಈ ಮೂಲಕ ಈಗ ಮುಖ್ಯಮಂತ್ರಿಗಳಿಗೆ, ಅಬಕಾರಿ ಸಚಿವರಿಗೆ, ಈಗ ಅಬಕಾರಿ ಸಚಿವರು ರಾಜೀನಾಮೆಗೆ ಕೂಡ ಈಗ ಆಗ್ರಹ ವ್ಯಕ್ತ ಆಗ್ತಾ ಇರುವಂತದ್ದು, ಮುಖ್ಯಮಂತ್ರಿಗಳಿಗೆ ಮತ್ತೆ ಕಾಂಗ್ರೆಸ್ಗೆ ಅಥವಾ ಏನೇನ್ ಹೇಳಕ್ ಬಯಸ್ತೀರಾ ನೀವು ಇದ್ರ ಈ ಸಂಬಂಧಪಟ್ಟಂತೆ?
ಸರ್, ಏನು ಇಲ್ಲ ಸರ್, ಈಗ ನಡೆದು ಹೋಗಿರೋದು ಇಲ್ಲಿ ತನಕ ನಡೆದು ಹೋಗಿದೆ, ಬಿಟ್ಬಿಡಿ ಅದನ್ನ ದಯವಿಟ್ಟು.
ಹ್ಮ್
ಮುಂದಕ್ಕಾದ್ರೂ ನಮ್ಮ ವ್ಯವಸ್ಥೆಗಳನ್ನ ಸರಿಪಡಿಸ್ಕೊಡಿ, ನಾವು ನ್ಯಾಯಯುತವಾಗಿ ವ್ಯಾಪಾರ ಮಾಡ್ಲಿಕ್ಕೆ ಅನುವು ಮಾಡಿಕೊಡಿ.
ಹ್ಮ್
ಸನದುದಾರರು ಚೆನ್ನಾಗಿದ್ರೆ ಸರ್ಕಾರಕ್ಕೆ ರೆವಿನ್ಯೂ ತಾನಾಗೇ ಬರ್ತದೆ. ನೀವು ಅದನ್ನ ಫೋರ್ಸ್ ಮಾಡಿ ಅಥವಾ ಟಾರ್ಗೆಟ್ನ ಫಿಕ್ಸ್ ಮಾಡಿ ಅದೆಲ್ಲ ಮಾಡೋ ಅಂತ ಅವಶ್ಯಕತೆ ಇಲ್ಲ.
ಹ್ಮ್
ನೀವು ಅಧಿಕಾರಿಗಳು, ಈಗ ನಿಮ್ಗೆಲ್ಲ ಗೊತ್ತಿದೆ ಸರ್, ಗಾಂಜಾ ಅಫೀಮು ಸರ್ ಈಗ ಎಲ್ಲಾ ಕಡೆ ವಿಪರೀತ ಆಗೋಗಿದೆ ಸರ್ ಇವಾಗ. ಅದು ಅದನ್ನು ಮಾಡ್ತಾ ಇಲ್ಲ ಯಾರು ಕೆಲಸನ. ಹೋಗಿ ಬಂದು ನಮ್ಮ ಹತ್ರಕ್ಕೆ ಬರ್ತಾರೆ ಸರ್, ಸುತ್ಕೊಂಡ್ ಬಳಸ್ಕೊಂಡು.
ಸರ್, ಈಗ ರೇಟ್ ಜಾಸ್ತಿ ಮಾಡಿರೋದು ಕೂಡ ಒಂದು ಅಂದ್ರೆ ಇದನ್ನ ನಾವು ಆದಾಯ ಅನ್ಬೋದು. ಯಾಕಂದ್ರೆ ಇದು ನೀವು ಬಾರ್ ಓನರ್ ಇರ್ಬೋದು, ಆದ್ರೆ ಈ ಮದ್ಯ ಮತ್ತೆ ಈ ಎಣ್ಣೆ ಕುಡಿಯುವಂತದ್ದು ಏನಿದೆ ಅದು ಆರೋಗ್ಯಕ್ಕೆ ಹಾನಿಕರ, ನಾವು ಅದನ್ನ ಎಂಟರ್ಟೈನ್ ಮಾಡಬಾರ್ದು. ಆದ್ರೂ ನಾನು ಒಂದು ದೃಷ್ಟಿಯಿಂದ ಕೇಳ್ತಾ ಇದ್ದೀನಿ, ಈ ಏನ್ ಮದ್ಯ ಮಾರಾಟ ಅಂದ್ರೆ ಮದ್ಯ ದರ ಏರಿಕೆ ಮಾಡಿರೋದು ಕೂಡ ನಿಮ್ಮ ಒಂದು ಮಾರಾಟ ಕುಸಿತ ಖಂಡಿತೀಯಾ?
ಖಂಡಿತ ಅಲ್ವಾ ಸರ್, ಖಂಡಿತ ಅಲ್ವಾ ಸರ್.
ಹ
ದುಬಾರಿ ಬೆಲೆ ಯಾವಾಗ ಆಗುತ್ತೆ ಸರ್? ಟಾಪ್ ಅಲ್ಲಿ ಮೆಕ್ಡೌಲ್ ವಿಸ್ಕಿ ಕುಡಿತಾ ಇರೋನು ಕೆಳಗೆ ಇಳಿದು ಬಿಡ್ತಾನೆ ಸರ್ ಅವಾಗ.
ಹ ಹ್ಮ್
ಸ್ಟೆಪ್ಸ್ ಡೌನು. ಇನ್ನು ಅದಕ್ಕಿಂತ ಮಧ್ಯದಲ್ಲಿ ಕುಡಿತಾವನು ಲೋಕಲ್ಗೆ ಬಂದ್ಬಿಡ್ತಾನೆ ಸರ್. ಅವಾಗ ಆಟೋಮೆಟಿಕ್ ಆಗಿ ಸರ್ಕಾರಕ್ಕೆ ಬರೋ ಆದಾಯ ಕುಂಠಿತ ಆಗ್ಲೇಬೇಕಲ್ಲ ಸರ್ ಅದು.
ಹ್ಮ್ ಅವಾಗ ಆದಾಯ ಕುಂಠಿತ ಆದಾಗ ನಿಮ್ಗೆ ಟಾರ್ಗೆಟ್ ಕೊಟ್ಟು ಇಷ್ಟು ಬಾಕ್ಸ್ ತಗೊಳ್ಳಿ ಅಂತಾರೆ.
ಅವಾಗ ಟಾರ್ಗೆಟ್ ಪಾಯಿಂಟ್ ಬಂದ್ಬಿಡುತ್ತೆ ತನಗೆ ತಾನೇನೆ.
ಓಕೆ
ಹಾ, ಇದು ವಾಸ್ತವಾಂಶ ಸರ್.
ಸರ್, ಗುರುಸ್ವಾಮಿ ಸರ್, ತುಂಬಾ
ನಾನು ಈಗಲೂ ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್, ದಯವಿಟ್ಟು ನೀವು ದಕ್ಷ ಮುಖ್ಯಮಂತ್ರಿ ಅಂತ ಹೆಸರು ತಕೊಂಡಿದ್ದೀರಾ, ದಯವಿಟ್ಟು ಇದನ್ನೆಲ್ಲ ಶುದ್ಧ ಮಾಡಿ ನಿಮ್ ಕಾಲದಲ್ಲಿ ಇದನ್ನೆಲ್ಲ ತೊಳೆದು ಒಂದು ಸ್ವಚ್ಛವಾದಂತ ವ್ಯವಸ್ಥೆಗೆ ದಾರಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಯವರಲ್ಲೂ ಮನವಿ ಮಾಡ್ತೀನಿ ಸರ್.
ಹ್ಮ್ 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 ಗುರುಸ್ವಾಮಿ ಸರ್, ತುಂಬಾ ವಿಚಾರ ಮಾತಾಡಿದ್ರಿ. ಇದನ್ನು ಹೊರತುಪಡಿಸಿ ಒಂದು ಪ್ರಶ್ನೆ ಅಂದ್ರೆ, ಅದು ಸಾಧ್ಯತೆ ಅನ್ನೋದು ಒಂದು ಭಾಗ ಆದ್ರೆ,
ಹೇಳಿ. ಹಾ
ಈ ಬೇರೆ ಬೇರೆ ಕಡೆ ಕೂಡ ಈ ಮದ್ಯ ಮಾರಾಟ ನಿಷೇಧ ಎಲ್ಲ ಇರುವಂತ ಹಿನ್ನೆಲೆಯಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಹಾ
ಅಂದ್ರೆ ಈ ವ್ಯವಸ್ಥೆಗಳು ಮತ್ತೊಂದೆಲ್ಲ ಇರುವ ಹಿನ್ನೆಲೆಯಲ್ಲಿ ಮದ್ಯ ಮಾರಾಟ ನಿಷೇಧ ಮಾಡುವಂತ ಸರಿ ಅನ್ಸುತ್ತಾ? ಕೇವಲ ಅದರಿಂದ ಮಾತ್ರ ಬೊಕ್ಕಸ ನಡೆಸ್ಬೇಕು ಅಂತ ಅನ್ಸುತ್ತಾ?
ಸರ್, ಈಗ ಸರ್ಕಾರ ಸರ್ ಈಗ ಸೇಂದಿ ತೆಗ್ದಾಕ್ಬಿಡ್ತು ಸರ್, ಏನ್ ಮಾಡಿದ್ವಿ ನಾವು?
ಹ್ಮ್
ಸಾರಾಯಿ ತೆಗ್ದಾಕಿದ್ರು, ಏನ್ ಮಾಡಿದ್ವಿ ನಾವು?
ಹ್ಮ್
ಮತ್ತೆ ಇದು ಹೋಲ್ಸೇಲ್ಗಳು ತೆಗ್ದಾಕಿದ್ರು, ಏನ್ ಮಾಡಿದ್ವಿ ನಾವು?
ಹ್ಮ್
ಸರ್, ಸರ್ಕಾರ ಇದು ಫಂಡಮೆಂಟಲ್ ರೈಟ್ಸ್ ಇಲ್ಲ ನಮ್ಗೆ.
ಹ್ಮ್
ಇದೇನು only for state government policy sir ಇದು.
ಹ್ಮ್
ಅವ್ರು ನಾವು ಮೊದಲೇ ಅವ್ರಿಗೆ ಕೌಂಟರ್ ಪಾರ್ಟ್ ಅಗ್ರಿಮೆಂಟ್ ಬರ್ಕೊಟ್ಟಿರ್ತೀವಿ ಸರ್, ನೀವು ಏನೇ ಡಿಸಿಷನ್ ತಗೊಂಡ್ರು ಕೂಡ ನಾವು ಓಕೆ ಮಾಡ್ತೀವಿ ಅಂತ ಹೇಳಿ ಸರ್.
ಹ್ಮ್
ಇನ್ ಕೇಳೋದೇನಿದೆ ಸರ್ ಆ ಪ್ರಶ್ನೆನ?
ಹ್ಮ್ ಹ್ಮ್ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ಸರ್?
ಸರ್ ನಮ್ಗೆ ಕೊಡೋ ಲೈಸೆನ್ಸೇ 365 ದಿನದ್ದು, ತಿರ್ಗಾ ಮತ್ತೆ ರಿನ್ಯೂವಲ್ ಆಗ್ಬೇಕದು.
ಹ್ಮ್ ಓ ಒಂದು ವರ್ಷ. ಹೌದು.
ಇಲ್ಲ ನಿಲ್ಲಿಸ್ಬಿಟ್ರೆ ನಾವ್ ಯಾರು ಏನು ಮಾಡಕ್ಕ ಅವಕಾಶ ಇಲ್ಲ ಸರ್. ಇದು ಓಪನ್ ಆಗಿ ಹೇಳೋ ಅಂತ ಮಾತು.
ಓಕೆ ಸರ್, ಗುರುಸ್ವಾಮಿ ಸರ್, ತುಂಬಾ ಧನ್ಯವಾದ ಮಾತಾಡೋದಕ್ಕೆ. ಒಂದು ಅಬಕಾರಿ ಇಲಾಖೆ ಸಂಬಂಧಪಟ್ಟಂತ ಆಗ್ತಿರೋ ಲಂಚವನ್ನ ಅಥವಾ ಕಿರುಕುಳವನ್ನೇನಿದೆ ಅದನ್ನ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದೀರಾ. ಸರ್ಕಾರ ಈಗಾಗಲೇ ಕೂಡ ಸದನದಲ್ಲಿ ಕೂಡ ಈ ವಿಚಾರ ಪ್ರಸ್ತಾಪ ಆಗ್ತಾ ಇರುವಂತದ್ದು. ತುಂಬಾ ಧನ್ಯವಾದ ಸರ್ ಗುರುಸ್ವಾಮಿ ಸರ್ ಮಾತಾಡೋದಕ್ಕೆ.
Thank you ಸಾಹೇಬ್ರೆ, thank you, thank you.
ಇದು ರಾಜ್ಯ ಮದ್ಯ ಮಾರಾಟಗಾರರ ಸಂಘದ ಅಧ್ಯಕ್ಷರಾದಂಥ ಗುರುಸ್ವಾಮಿಯವರ ಮಾತು. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರುವಂಥದ್ದು, ಅಬಕಾರಿ ಇಲಾಖೆಯಲ್ಲಿ ಲಂಚ ತಾಂಡವವಾಡ್ತಾ ಇದೆ. ನಾವು ಈ ಸಂಬಂಧಪಟ್ಟಂತೆ ಹೈಕಮಾಂಡ್ಗೆ ದೂರನ್ನ ಕೊಡ್ತೀವಿ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿ ನಾವು ದೂರನ್ನ ಕೊಡ್ತೀವಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ದೂರನ್ನು ಕೊಟ್ಟರು ಕೂಡ ಏನು ಪ್ರಯೋಜನ ಆಗ್ಲಿಲ್ಲ ಅಂತ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂಥದ್ದು, ಲಂಚ ಎಲ್ಲೆಲ್ಲಿ ಆಗ್ತಾ ಇದೆ ಅಂತ ಬಹಿರಂಗವಾಗಿ ಹೇಳಿರುವಂಥದ್ದು. ಅದರ ಜೊತೆಗೆ ಬಹಳ ಪ್ರಮುಖವಾಗಿ ಅಬಕಾರಿ ಇಲಾಖೆಯಿಂದ ಮದ್ಯ ಮಾರಾಟ ಸಂಬಂಧಪಟ್ಟಂತೆ ಟಾರ್ಗೆಟ್ ಅನ್ನ ಕೊಡ್ಲಾಗ್ತಾ ಇದೆ, ಇಷ್ಟೇ ಮದ್ಯ ಇಷ್ಟು ಮದ್ಯ ಖರೀದಿ ಮಾಡಬೇಕು ಅಂತ ಒತ್ತಡವನ್ನು ಹೇರಲಾಗ್ತಾ ಇದೆ ಅಂತ ಗಂಭೀರವಾದಂಥ ಆರೋಪವನ್ನು ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.